Karnataka ರಾಜ್ಯದ ಮಾಜಿ ಸಚಿವ, ಗೋಕಾಕದ ನಗರ ಶಾಸಕರಾದಂಥ ರಮೇಶ ಜಾರಕಿಹೊಳಿ ಅವರು ಇವತ್ತು ಬೆಳ್ಳಂ ಬೆಳಗ್ಗೆ ನಮ್ಮ ಕಡೆ ಭಾಳ ಚರ್ಚೆ ಮಾತಾಡ್ಕೋತ ಕೂತಿದ್ದು ರೀ. ಏನು ಮಾತಾಡಿದ್ವು ಅಂದ್ರೆ ಭಾಳ ಗುಪ್ತ ವಿಷಯಗಳು ಇರ್ತಾವೆ ರೀ. ಕೆಲವು ವಿಷಯಗಳ ರಾಜಕಾರಣದ್ದು ಇರ್ತಾವ, ಕೆಲವು ಮುಂದಿನ ಹೆಜ್ಜೆ ಏನು, ಬರುವ ಪಾರ್ಲಿಮೆಂಟ್ ಚುನಾವಣೆದಾಗ ಏನೇನು ಆಗತೈತಿ ಅನ್ನುವ ಕೆಲವೇ ದಿನಗಳಲ್ಲಿ ನಿನ್ನ ಕರೆಸಿ ಕೆಲವು ಭವಿಷ್ಯ ಹೇಳ್ತೀನಿ, ನೀನು ಅದನ್ನು ವಿವರವಾಗಿ ಹೇಳಾಕತ್ತಿ ಅಂತ ನನಗೆ ಕರೆಸಿ ಮಾತಾಡಿದ್ರಿ. ಯಾಕಂದ್ರೆ ಅನುಭವಿ ರಾಜಕಾರಣಿ, ಹಿರಿಯ ರಾಜಕಾರಣಿ, ಇನ್ನು ಪಾರ್ಲಿಮೆಂಟ್ದಾಗ ಏನು ಮಾಡಬೇಕು, ಪಾರ್ಲಿಮೆಂಟ್ ಚುನಾವಣೆಗಳು ಇನ್ನು ಸ್ವಲ್ಪ ಇನ್ನು 4-5 ತಿಂಗಳದಾಗ ಇನ್ನು ಘೋಷಣೆ ಆಗ್ತಾವ, ಇನ್ನು ಕರ್ನಾಟಕದಿಂದ ಎಷ್ಟು ಸೀಟ್ ತರಬೇಕು, ಯಾವ್ಯಾವ ಕ್ಯಾಂಡಿಡೇಟ್ಗಳನ್ನ ಎಲ್ಲಿ ನಿಂದ್ರಿಸಿದರೆ ಎಲ್ಲಿ ಗೆಲ್ತಾವು, ನೀನೂ ಸಹಿತ ನಿನ್ನ ಭವಿಷ್ಯ ಹೇಳು, ನಾನೂ ಸಹಿತ ನನ್ನ ಅಂಕಿ ಸಂಖ್ಯೆಗಳನ್ನ ಹೇಳ್ತೀನಿ ಅಂಥೇಳಿ ಇವತ್ತು ಭಾಳ ಖುಷಿ ರಿಲ್ಯಾಕ್ಸ್ ಮೂಡ್ನಲ್ಲಿ ನಮ್ಮ ಜೊತೆ ಚರ್ಚೆ ಮಾಡಿದರು. ಅದನ್ನೊಂದು ಸ್ವಲ್ಪ ದೃಶ್ಯ ಹಾಕಾಕತ್ತ ನೋಡ್ತೀರಿ. ಹಾಗಾದ್ರೆ ಮುಂದಿನ ವಿವರ, ಇನ್ನು ಮುಂದಿನ ಭೇಟಿಯ ವಿವರ ಸಂಪೂರ್ಣ ಅವರ ಜೊತೆ ನೇರ ನೇರ ಸಂದರ್ಶನದೊಂದಿಗೆ. ಅನೇಕರು ಇವತ್ತು ಅವರ ಕಚೇರಿಗೆ ಬಂದಿದ್ದರು. ಅವರ ಆಪ್ತ ಕಾರ್ಯದರ್ಶಿಗಳು ಸಹಿತ ಇವತ್ತು ಜನತಾ ದರ್ಶನ ಮಾಡಾಕತ್ತಿದ್ರು ರೀ. ಅನೇಕ ಅಹವಾಲುಗಳನ್ನ ಸ್ವೀಕಾರ ಮಾಡಾಕತ್ತಿದ್ರು. ಸ್ವೀಕಾರ ಮಾಡಿದ ತಕ್ಷಣ ಸಂಬಂಧಪಟ್ಟ ಇಲಾಖೆಗಳಿಗೆ ತಿಳಿಸಾಕತ್ತಿದ್ರು. ಜನನಿಬಿಡ ಜನರು ಎಷ್ಟೋ ತಮ್ಮ ಕುಂದುಕೊರತೆಗಳನ್ನ ಸಹಿತ ಇನ್ನೂ ರಮೇಶ್ ಜಾರಕಿಹೊಳಿ ಅವ್ರ ಹತ್ರ ಮಹಾಪೂರ್ದಿಂದ ಜನ ಬರಾಕತ್ತಿತ್ತು. ಅದನ್ನು ನೋಡಿ ನಮಗೂ ವಿಚಿತ್ರ ಆಯಿತು. ಜನಪ್ರಿಯ ನಾಯಕನ ಮನೆಗೆ ಹೆಂಗೆ ಜನ ಬರ್ತಾರೆ ಅನ್ನೋದು ಇದೊಂದು ನಿದರ್ಶನ. ಇನ್ನು ಮುಂದಿನ ಅವರ ಜೊತೆ ನೇರ ನೇರ ಸಂದರ್ಶನ ಮತ್ತು ಮುಂದಿನ ವಿವರವಾದ ಮಾಹಿತಿ ಇನ್ನು ಕೆಲವೇ ದಿನಗಳಲ್ಲಿ ಬಿಡುಗಡೆ ಮಾಡ್ತೀನಿ. ಕಾದು ನೋಡ್ತೀರಿ. ಹಂಗಾರ ನಂಬರ್ 1 ಚಾನಲ್ ಫಾಲೋ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನಮಸ್ಕಾರ.